ಕಂಪ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಕುರಿತು ವರದಿಯ ಬೆನ್ನಲ್ಲಿ ಆಸ್ಪತ್ರೆಗೆ ಭೇಟಿ ನೀಡಿದ ಬಳ್ಳಾರಿ ಡಿಎಚ್ಒ ಡಾಕ್ಟರ್ ಯಲ್ಲ ರಮೇಶ್ ಬಾಬು. ಕಂಪ್ಲಿ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸಂಭವಿಸಿದ್ದ ಅವ್ಯವಸ್ಥೆ ಕುರಿತು ನಿನ್ನೆ ವರದಿ ಮಾಡಿತ್ತು. ಬಳ್ಳಾರಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಯಲ್ಲ ರಮೇಶ್ ಬಾಬು ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ರಮೇಶ್ ಬಾಬು, ಆಸ್ಪತ್ರೆಯಲ್ಲಿ ವಿದ್ಯುತ್ ಸಮಸ್ಯೆ ಇರುವುದು ಸತ್ಯ. ಜನರೇಟರ್ನಲ್ಲಿ ತೊಂದರೆ ಉಂಟಾಗಿದ್ದ ಕಾರಣ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯವಾಯಿತು. ಇದೀಗ ಹೊಸದಾಗಿ ಒಂದು ಹೆಚ್ಚುವರಿ ಜನರೇಟರ್ ಅಳವಡಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಮುಂದಿನಿಂದ ವಿದ್ಯುತ್ ವ್ಯತ್ಯಯ ಉಂಟಾಗದಂತೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ವಿವರಿಸಿದರು. ಅಲ್ಲದೆ ಸಾರ್ವಜನಿಕರು ಮತ್ತು ಆಸ್ಪತ್ರೆಯ ಸಿಬ್ಬಂದಿ ಪರಸ್ಪರ ಸಹಕಾರದ ಮನೋಭಾವದಿಂದ ಸ್ಪಂದಿಸಬೇಕು ಎಂಬ ಸಲಹೆ ನೀಡಿದರು.
ನಮಸ್ಕಾರ ಸಾರ್ವಜನಿಕರಿಗೆ. ಆ, ಎರಡು ದಿನ ಕೆಳಗಡೆ ನಮ್ಮಲ್ಲಿ ಜನ್ರೇಟ್ರು ಪ್ಲಸ್ ಕರೆಂಟ್ ಎರಡನ್ನೂ ಪ್ರಾಬ್ಲಮ್ ಆಗಿ ಅಲ್ಲಿ ಇಲಿ ಹೊರಗಡೆ ಹೋಗಿರೋದ್ರಿಂದ ಶಾರ್ಟ್ ಸರ್ಕ್ಯೂಟ್ ಆಗಿ ಇದನ್ನಾಗಿ ಒಂದು ತಾಸು ಕರೆಂಟ್ ಇಲ್ಲ ಅಂತೇಳಿ ಸಾರ್ವಜನಿಕರು ಇದರಲ್ಲಿ ನಿಮ್ಮ ಟಿ ವಿಯಲ್ಲಿ ಬಂದಿತ್ತು. ಅದನ್ನು ಅದನ್ನು ಸರಿ ಇವತ್ತು ನಾನು ಬಂದಿರುವಾಗ ನೋಡಿದ್ರೆ ನಮ್ಮಲ್ಲಿ ಎರಡು ಜನ್ರೇಟ್ರ್ ಇದೆ. ಎರಡು ಜನ್ರೇಟ್ರಲ್ಲಿ ಒಂದು ಜನ್ರೇಟ್ರ್ ಆಲ್ಟರ್ನೇಟಿವ್ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಸೊ ಅದರಿಂದ ಏನು ತೊಂದರೆ ಆಗದಂಗೆ ಜನರಿಗೆ ಕನೆಕ್ಷನ್ ಮಾಡುವಂಥ ವಿಧಾನಗಳನ್ನು ನಾವು ಈಗಾಗಲೇ ನೋಡಿದ್ದೀವಿ. ಅದನ್ನು ವರ್ಕ್ ಮಾಡುವಂಥ ಇದನ್ನು ಸಹ ನಾವು ಚೆಕ್ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಇನ್ನೊಂದು ಜನ್ರೇಟರ್ನ ನಾಳೆ ಅಥವಾ ನಾಡ್ದು ರೆಡಿ ಮಾಡಿ ಕೊಡುವಂಥ ವ್ಯವಸ್ಥೆ. ಇಲ್ಲಿ ಸಾರ್ವಜನಿಕರು ವೈದ್ಯಾಧಿಕಾರಿಗಳ ಕೊರತೆ ಮತ್ತು ಸಿಬ್ಬಂದಿ ಕೊರತೆ ಬಗ್ಗೆನೂ ಕೇಳಿದ್ರು. ಅದರಲ್ಲಿ ವೈದ್ಯಾಧಿಕಾರಿಗಳು ಸಾಕಷ್ಟು ಇದರಲ್ಲಿ ಇದ್ದಾರೆ, ನಮ್ಮಲ್ಲಿ ಸಿಬ್ಬಂದಿಯವರು ಇದ್ದಾರೆ. ಇನ್ನು ಹೆಚ್ಚಿನ ಇದನ್ನು ಕಂಪ್ನಿಗೆ ಬೇಕಾದ್ರೆ ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸಾರ್ವಜನಿಕರು ನಮ್ಮ ಆ, ವೈದ್ಯಾಧಿಕಾರಿಗಳ ಜೊತೆ ಸಹಕರಿಸಿ ಎಲ್ಲ ಉತ್ತಮವಾದಂಥ ಚಿಕಿತ್ಸೆಯನ್ನು ಪಡಿಬೇಕು ಅಂತ ನನ್ನ ಅಭಿಪ್ರಾಯ.